625ಕ್ಕೆ 624 ಪಡೆದು ಶಿರಸಿಯ ಮೂವರು ಎರಡನೇ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಮಾರಿಕಾಂಬ ಸರ್ಕಾರಿ ಪ್ರೌಢಶಾಲೆಯ ದರ್ಶನ್ ಸುಬ್ರಾಯ ಭಟ್, ಗೋಳಿ ಪ್ರೌಢಶಾಲೆಯ ಚಿನ್ಮಯ ಹೆಗಡೆ ಹಾಗೂ ಬೈರಂಬೆ ಶಾಲೆಯ ಶ್ರೀರಾಮ ಕೆಎಂ ರಾಜ್ಯಕ್ಕೆ ದ್ವಿತೀಯ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ.
ಸಿಕ್ಕಾಪಟ್ಟೆ ಒಂದು ಫಸ್ಟ್ ಆಫ್ ಆಲ್ ಖುಷಿ ವಿಚಾರ, ಅದು ಎಲ್ರಿಗೂ ಕೂಡ ಹೌದು. ಅಂದರೆ ಜಸ್ಟ್ 624 ಅಂದರೆ ಅದು ಒಂದು ಐಡಿಯಲ್ ಮಾರ್ಕ್ಸ್. ಎಲ್ಲರೂ ಆ ಮಾರ್ಕ್ಸಿಗೆ ಹೋಪ್ ಏನೋ ಎಲ್ಲರೂ ಇಷ್ಟಪಡ್ತಾರೆ.
ಪ್ರತಿ ಎಕ್ಸಾಮಿಂದ ಎಕ್ಸಾಮು ಕೂಡ ಇಂಪ್ರೂವ್ ಕಾಣಿಸ್ಬೇಕು ಅಂತ, ಇಂಪ್ರೂವ್ಮೆಂಟು. ಈಗ ಒಂದೇ ಎಕ್ಸಾಮಲ್ಲಿ ಆಯಿತು ಮತ್ತೆ ಅದೇ ಥರ ತಪ್ಪು ಮಾಡೋದು ಆ ಥರ ಇರಬಾರ್ದು. ಕನ್ಸಿಸ್ಟೆನ್ಸಿ ಇರಬೇಕು. ಒಂದಿನ ಓದಿದೆ ಮತ್ತೊಂದು ದಿನ ಓದಲಿಲ್ಲ ಆ ಥರ ಇರಬಾರ್ದು. ಪ್ರತಿದಿನವೂ ಎಷ್ಟೋ ಒಂದು ತಾಸೇ ಓದ್ತೀರಾ ಅಂದರೆ ಒಂದು ತಾಸಾದರೂ ಪ್ರತಿದಿನ ಓದಲೇಬೇಕು. ಟ್ಯೂಷನ್ ಅಂತ ಏನು ನಾನು ಸ್ಪೆಷಲಾಗಿ ಹೋಗಲಿಲ್ಲ, ಮನೆಯಲ್ಲೇ ಯೂಟ್ಯೂಬ್ ಕ್ಲಾಸಸ್ಸು ಆ ಥರದ್ನೆಲ್ಲ ಒಂದು ಸ್ವಲ್ಪ ಸ್ವಲ್ಪ ನೋಡ್ತಿದ್ದೆ. ಸ್ಕೂಲಲ್ಲೇ ಚೆನ್ನಾಗಿ ಕಲಿಸ್ತಿದ್ರು, ತುಂಬ ಚೆನ್ನಾಗಿ, ಅದನ್ನೆಲ್ಲ ಮೆಮೊರೈಸ್ ಮಾಡ್ಕೊತಿದ್ದೆ. ಅಂದರೆ ನಾವು ಪ್ರತಿ ಎಕ್ಸಾಮಿಂದ ಎಕ್ಸಾಮು ಕೂಡ ಇಂಪ್ರೂವ್.
2023-24ನೇ ಸಾಲಿನ SSLC ಪರೀಕ್ಷೆ ಫಲಿತಾಂಶವು ಪ್ರಕಟಗೊಂಡಿದ್ದು, ಈ ಬಾರಿಯೂ ಕೂಡ ಬಾಲಕಿಯರೇ ಮೇಲುಗೈ ಸಾಧಿಸಿದ್ದಾರೆ. ರಾಜ್ಯದ 6,31,204 ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. 73.40% ಫಲಿತಾಂಶ ಹೊರಬಿದ್ದಿದೆ. ಫಲಿತಾಂಶದಲ್ಲಿ 94% ಫಲಿತಾಂಶದೊಂದಿಗೆ ಉಡುಪಿಗೆ ಮೊದಲ ಸ್ಥಾನ ಗಳಿಸಿದೆ. ಇನ್ನು ದಕ್ಷಿಣ ಕನ್ನಡ 92% ಪಡೆದು ಎರಡನೇ ಸ್ಥಾನ ಹಾಗೂ ಶಿವಮೊಗ್ಗ 88.67% ಗಳಿಸಿ ಮೂರನೇ ಸ್ಥಾನವನ್ನು ಪಡ್ಕೊಂಡಿದೆ. 50.59% ಫಲಿತಾಂಶ ಪಡೆದು ಯಾದಗಿರಿ ಕೊನೆ ಸ್ಥಾನವನ್ನು ಪಡ್ಕೊಂಡಿದೆ. ಇನ್ನು ನಗರ ಪ್ರದೇಶ ಫಲಿತಾಂಶ 72.87% ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ 74.17% ಫಲಿತಾಂಶ ಬಂದಿದೆ. ಅನುದಾನಿತ ಶಾಲೆಗಳಲ್ಲಿ 72.27% ಫಲಿತಾಂಶ ಹೊರಬಿದ್ದಿದೆ.
SSLC ಪರೀಕ್ಷೆಯಲ್ಲಿ ಇಡೀ ರಾಜ್ಯಕ್ಕೆ ಅಂಕಿತಾ ಬಸಪ್ಪ ಕೊನ್ನೂರು 625ಕ್ಕೆ 625 ಅಂಕವನ್ನು ಪಡೆದುಕೊಂಡಿದ್ದಾರೆ. ಬಾಗಲಕೋಟೆಯ ಮೆಳ್ಳಗೇರಿಯ ಮೊರಾರ್ಜಿ ವಸತಿ ಶಾಲೆ ವಿದ್ಯಾರ್ಥಿನಿ ರಾಜ್ಯಕ್ಕೆ ಮೊದಲ ಸ್ಥಾನ ಪಡೆದುಕೊಂಡಿದ್ದು, ಅಂಕಿತಾ ಪೋಷಕರು ಮಗಳಿಗೆ ಸಿಹಿ ತಿನ್ನಿಸಿ ಸಂಭ್ರಮಿಸಿದರು.
ಹಾಂ ರೀ, ನೀವು ಮುಂದೆ ಏನು ಮಾಡ್ಬೇಕು?
ಇದೆ ಸರ್, ಹೇಳೋಕ್ಕಾಗ್ತಿಲ್ಲ, ಅಷ್ಟೊಂದು ಖುಷಿ ಆಗ್ತಿದೆ ಸರ್. ಸ್ಟಡಿ ಮಾಡೋದಕ್ಕೆ ಬಂದರೆ ಅವರ್ಸನ್ನು ನೋಡೋದಾದರೆ 3 and 3.5 hours ಅಷ್ಟೇ ಸರ್. ನಾನು ಜಾಸ್ತಿ ಸ್ಟ್ರೆಸ್ ತೊಗೊಂಡು ಯಾವತ್ತೂ ಓದಿಲ್ಲ, ಪ್ರೆಷರ್ ಹಾಕೊಂಡು ಯಾವತ್ತೂ ಓದಿಲ್ಲ. ಒಂದು 3 ಗಂಟೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. Karnataka ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.